ಅಕ್ಕ ಎಲ್ರು ಬಂದಿರಿ, ನೀವು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು, ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ. Thank you. ಯಾಕ ನಿಮ್ಗೇನ ನಿಮಗೆ ಹೇಳಾಕತ್ತಿಲ್ಲ ನಾನು, ಆಕ್ಚುಲಿ ನಿಮಗೆ ಹೇಳಕ್ ಹೇಳಾಕತ್ತಿದ್ದೆ ನಾನು. ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ರಿ ಅಂತ ಹೇಳಿ.
ಯಾಕೋ ಮಾಮ?
ಅಣ್ಣಂದ್ರು ಅದಿರಿಲ್ಲವಾ, ಅಕ್ಕಂದ್ರು ಒಂದ್ಸಲ ಜೋರಾಗಿ ಚಪ್ಪಾಳೆ ಕೊಡ್ಬೇಕು.
ಸಾಕು ಬಾವಿ. ಹಾ, ಟ್ರ್ಯಾಕ್. ವಿಜಯಪುರ ಜಿಲ್ಲಾ ಕೋಲಾರ ತಾಲೂಕು. ಇದು ಮಾಡು. ಹಾ, ಫ್ಲೈಟ್ ಕೂಡ ಹಾಕಿದ್ದಿಲ್ಲ.
ಹೌದು ಬಾಬಾ,
ವಿಜಯಪುರ ಜಿಲ್ಲೆ ಕೋಲಾರ ತಾಲೂಕು ಮುಳುವಾಡ ನನ್ನೂರ.
ಹೌದೌದ್ರಿ ಜಮಖಂಡಿ.
ಮುಳುವಾಡ ಊರಾಗ ಬಂದ ನಿಂತಿ ನಿಂದ ಯಾವೂರ?
ನಂದಿಲ್ಲೇ ಬಿಜಾಪುರ್ ರೀ, ನಾ ಬಿಜಾಪುರ ಹುಡುಗಿ ಇದೀನಿ. ಹಾ
ಬಾಗಲಕೋಟೆ ಜಿಲ್ಲಾ ಜಮಖಂಡಿ ಹುಡುಗಿ ನನ್ನೂರ.
ಹೌದು.
ದೇಸಾಯಿ ಸರ್ಕಲದಾಗ ಬಂದ ನಿಂದ ಯಾವೂರ? ಮಹಾರಾಷ್ಟ್ರ ಮಲ್ಲಿಗೆ ಹಂಗ ನಿನ್ನ ಮಾರಿ ಬಣ್ಣ, ನಿನ್ನ ಹಡದವಾಗ ನನ್ನ ನಮನ.
ಗುಮ್ಮಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿಗಿಲ್ಲೋ ನನ್ನಂತ ಹುಡುಗ್ಯಾರ, ಊರು ಬಿಟ್ಟ ನಿಂತಿ ನನ್ನ ಬೆನ್ನ ಹತ್ತಿ, ನನ್ನ ಹೆಸರು ತಗೊಂಡು ಏನ ಮಾಡತಿ?
ಏ ವಿಜಯಪುರ ಜಿಲ್ಲೆ ಕೋಲಾರ ತಾಲೂಕು ಮುಳುವಾಡ ನನ್ನೂರ.
ಹೌದು, ನಮ್ಮ ಯರಗಟ್ಟಿ ಪೊಲೀಸರು ಮಾವ ಅದಾನ.
ಮುಳುವಾಡ ಊರಾಗ ಬಂದ ನಿಂತಿ ನಿಂದ ಯಾವೂರ?
ಹೌದು ಹುಲಿ, ಬರ್ಲಿ.
ಬಾಡಿ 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 ಬಿಡಬೇಡ ಸರ್.
ಹೌದು
ಬಿಡಬೇಡ ಸರ್. ಸಣ್ಣ ಹೆಸರ ಏನ ಹೇಳ ನನ್ನ ತಿನ್ನ, ಮೂಗ ಮುರಿದಾಡ ನಿನ ಬಯಸೇನ.
ಹೌದು. ಹೇಳಲಾರೆನ ನನ್ನ ಬ್ಯಾಡ ಬೆನ್ನ ಕೊಡುದಿನ ಮನಸಾನ ನಿನ್ನ ಹೆಸರನ್ನ.
ಕಾವೇರಿ ಕಲ್ಪನಾ ತಿನ್ನು ಏನ, ಸರಸ್ವತಿ ಸಂಗೀತ ಸೋನು ಏನ, ಹೇಳ ನಿನ್ನ ಹೆಸರ ಯಾವುದು ನಿನ್ನ ಊರ, ಕೂಡ ಇದ್ದರ ಪುನ ನಂಬರ.
ಹೌದು. ಹಿಂದಿಂದ ಬರಬ್ಯಾಡ ಜಮಖಂಡಿ ಹುಡುಗ, ಜೀವನದಾಗ ಕಂಡಿ ಇಲ್ಲೋ ನನ್ನಂತ ಹುಡುಗರ.
ಕಾಲೇಜ್ ಮುಗಸೇನ ಮಧ್ಯಾಹ್ನ ಮೂರರ ತನ ಕಲತಿದ್ದ ಮರತೇನ ಚಿನ್ನ.
ಹೌದು. ಹಾ, ಬಸಿ ಬಂದೆ ನನ್ನ ಗುಡುದಿನ ಸಿಹಿ ಮುತ್ತಾನ, ನನ್ನ ಹೆಸರಾನಿ ಹಿಡಿದರ ಕೋಣ.
ಸಾಗರಿ ಸಂಪ್ರೀತರಾದೇನ ಮನಸ್ವಿ ಆರಾಧ್ಯ ರುಕ್ಕೋಯೇನ ಬಸ ಹತ್ತಿ ಮುಳುವಾಡ ತೋರಿಸ ನಿನ್ನ ಆಧಾರ, ತಿಳ್ಕೋ ತನ್ನ ಗೆಳತಿ ನಿನ್ನ ಅಂಡಸರ.
ಗುಮ್ಮಟ ನಗರಿ ಬಿಜಾಪುರ ಹುಡುಗ ನನ್ನೂರ, ಜೀವನದಾಗ ಕಂಡಿಗಿಲ್ಲೋ ನನ್ನಂತ ಹುಡುಗರ.
ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ. ಉತ್ತರ ಕರ್ನಾಟಕದ ಕೃಷ್ಣಾ ತೀರದ ಗಾನಕೋಗಿಲೆ, ನಮ್ಮ ನಿಮ್ಮೆಲ್ಲರ ಸಾವಿರ ಸಾಹಿತ್ಯಗಳ ಸರದಾರ ನಮ್ಮ ಪಿ ಕೆ ಬಾಸ್ರವರಿಗೆ ಬರ್ಲಿ ಒಂದ್ಸರಿ ಜೋರ ಚಪ್ಪಾಳೆ.
ಲಾ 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 ಲಾ.
ಸಕ್ಕರಿ ಗೊಂಬಿ ನೀನ ಸವಿಯೋ ಹುಡುಗ ನಾನ, ರವಿ ನಾಚಿ ಮರೆಯಾದಂಗ ಕಿರಣ.
ಗೆಲ್ಲಲಾರೆ ನನ್ನಾಗಿ ಹೋಗೋ ಶರಣ, ನನ್ನ ಹೆಸರೇ ನಿನ್ನ ಸಾಧನ.
ಪವಿತ್ರ ಪಲ್ಲವಿ ರಚ್ಚುವೇನ, ಜ್ಯೋತಿ ಪ್ರೀತಿ ಪೂಜಾ ಕೀರ್ತಿಯೇನ.
ಏ ಹುಡುಗ, ಕೊನೆದಾಗಿ ಹೇಳ್ತೀನಲ್ಲ, ಅದ ನನ್ನ ಹೆಸರು.
ಏನ ಹುಡುಗಿ? ಹಾ
ನಿನ್ನ ಸಾಧನೆಗೆ ನಾನು ಸ್ಫೂರ್ತಿ ಗೊತ್ತಾ?
ಹುಡುಗಿ, ನಾಳೆ ಇದ ಜಾಗದಾಗ ಇರ್ತೀನಿ, ಇಲ್ಲಿಗೆ ಬಾ.
ಹಾ ಹಾ, ಏ ಹೋಗ.
ವಿಜಾಪುರ ಜಿಲ್ಲಾ ಮುಳವಡ ಹುಡುಗಿ ನನ್ನೂರ, ಮುಳವಡ ಸರ್ಕಲದಾಗ ನಿಂತಿ ನಿಂದ ಯಾವೂರ.
ಹೌದು. ಹಿಂದಿಂದ ಬರಬ್ಯಾಡ ಕುಡುಗುಂಟಿ ಹುಡುಗ, ಜೀವನದಾಗ ಕಂಡಿಗಿಲ್ಲೋ ನನ್ನಂತ ಹುಡುಗರ.
ನೋಡ್ಲಿ ದೋಸ್ತ, ಅವನ ದೃಷ್ಟಿ ಗೊಂಬೆಗಳು ನೋಡ್ಲಿ.
ಹೌದು, ಹೌದು, ಹೌದಲ್ಲ, ಅಟ್ಟ ಸ್ಮಾರ್ಟ್ ಅದಿನ್ರಿ ನಾನು.
ಓಕೆ, ಈಗ ವೇದಿಕೆಗೆ ಬರಮಾಡಿಕೊಳ್ಳೋಣ ನಮ್ಮ ತಂಡದ ಇನ್ನೋರ್ವ ಖ್ಯಾತ ಜಾನಪದ ಗಾಯಕರು, ವಾಟಿಕ ಶಾಂಪು ಮೂಲ ಖ್ಯಾತಿಯ ನಮ್ಮ ಮುತ್ತೋನ ಎಸ್ ಹಳ್ಯಾಳ್ ಅವರನ್ನ ದಯವಿಟ್ಟು ವೇದಿಕೆಗೆ ಬರಮಾಡಿಕೊಳ್ಳೋಣ. ಈಗಾಗಲೇ ವೇದಿಕೆ ಮೇಲೆ ಆಗಮಿಸಿರುವಂತಹ ನಮ್ಮ ನಿಮ್ಮೆಲ್ಲರ ಅಚ್ಚುಮೆಚ್ಚಿನ ಕೃಷ್ಣಾ ತೀರದ ಗಾನ ಕೋಗಿಲೆ ನಮ್ಮ ಪಿ ಕೆ ಬಾಸ್ರ ಅವರಿಗೆ ಒಂದ್ಸರಿ ಬರ್ಲಿ ಜೋರ ಚಪ್ಪಾಳೆ.
ಹಾ, ಮುತ್ತ ಸಳ್ಳವ್ರಿಗೆ ಬರಾಕ್ ಒಂದ್ ಸ್ವಲ್ಪ ಅವಕಾಶ ಮಾಡಿಕೊಡ್ರಿ ದಯಮಾಡಿ. ಮುತ್ತು ಸಳ್ಳಾಳವ್ರೆ, ಹಾ, ವಾಟಕ ಶಾಂಪು ಕತೆ ಮುತ್ತು ಸಳ್ಳಾಳವರು ವೇದಿಕೆ ಮೇಲೆ ಬರ್ತಾ ಇದ್ದಾರೆ, ಬರ್ಲಿ ಜೋರಾದ ಚಪ್ಪಾಳೆ.
ಹಲೋ. ಶ್ರೀ ಶ್ರೀ ವೆಂಕಟೇಶ್ವರ ಶ್ರೀ ವೀರನಾಗಮ್ಮ ಜಾತ್ರಾ ಮಹೋತ್ಸವದ ನಿಮಿತ್ತವಾಗಿ ಶ್ರೀ ಸತ್ಯ ಸಾಯಿಬಾಬಾ ರಂಗಸಜ್ಜಿಕೆಯಲ್ಲಿ ಅರ್ಪಿಸುವ ಜೈ ಬಜರಂಗಿ ಮೆಲೋಡಿ ಆರ್ಕೆಸ್ಟ್ರಾ ರಸಮಂಜರಿ ಕಾರ್ಯಕ್ರಮ ಇದು. ಮುಳವಾಡ ಗ್ರಾಮದ ಸಮಸ್ತ ಜನತೆಗೆ ನಿಮ್ಮ ಪ್ರೀತಿಯ ಜಾನಪದ ಕಲಾವಿದರು ಮಾಡುವ ಅನಂತ ಕೋಟಿ ನಮಸ್ಕಾರಗಳು. ಕೇಳಿ ಒಂದು ಜಾನಪದ ಗೀತೆ. ನಡುವೂರಾಗ ಕಡದರ ಕಡಿಲಿ,
ಹಾ.
ನಡೂರಾಗ ಕಡದರ ಕಡಿಲಿ, ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ. ಅಡಿಯ ಪೋರರ್ ಗಾಡಿ.
ನಡುವೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಒಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಕೈ ಮಾಡಿ ಕರಿತನ ಕಡಕಾಗಿ ಬಾರ ನನ್ನ ಹಿಂದಿಂದ, ಗೆಳತಿ ನೋಡಲು ಮುಂದಿಂದ, ಸಚ್ಚಾಗಿ ನಿಂತ ನನಗಿಂದ, ಏನಕ್ಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ, ಏನಕ್ಕತಿ ಆಗಲಿ ಗೆಳತಿ ನಿನ್ನ ಸಂಬಂಧ.
ಊರಿಗೂರ ಬೆನ್ನ ಹತ್ತಿರ ತಿರುಗಿ ನೋಡದಾಕಿ, ನನ್ನ ಮುಗ್ಧ ಮನಸ್ಸ ನೋಡಿ ಪ್ರೀತಿ ಮಾಡಿದಾಕಿ. ಜೋಡಣ ಹೆಣ್ಣಲ ಬಿಟ್ಟ ದೊಡ್ಡ ಸಾಲಿಗೆ ನಿನ್ನ ಹೋಗಾಕಿ, ಹೈಸ್ಕೂಲ ಚೂಡಿ ಮ್ಯಾಲ ಗೆಳತಿ ಚಂದ ಕಾಣಾಕಿ. ಯಾರದ ಕಣ್ಣ ಬಿದ್ದ ನಮ್ಮ ಪ್ರೀತಿ ಮ್ಯಾಲ, ಆಗದ ಮಂದಿ ನಮ್ಮ ಮ್ಯಾಲ ಗೆಳತಿ ಬಾಳ ಹಂಬಲ, ನನ್ನ ಬಾಳ ಏಳು ಹನ್ನೊಂದಾಗೈತ ನೀ ಹೋದ ಮ್ಯಾಲ.
ನಡೂರಾಗ ಕಡದರ ಕಡಿಲಿ ತರತನ ಬಿಡುದಿಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಾಡಾನಲ್ಲ ಯಾರ ಅಂಜಿಕೆ ನನಗಿಲ್ಲ.
ಬುಲೆಟ್ ಗಾಡಿ ಸೌಂಡ ಓಡಿ ಬರುವಾಕಿ, ಗಾಡಿ ಜೋರ ಒಡಿಯನ ಜಗಳಾಡಿ ಮಾತ ಬಿಡುವಾಕಿ. ನಮ್ಮ ಅವ್ವಗ ಅತ್ತಿ ಅತ್ತಿ ಅಂತ ಕರಿಯಾಕಿ, ಅವ್ವ ಅಪ್ಪನ ಮರೆಯುವಂಗ ಪ್ರೀತಿ ಕೊಟ್ಟಾಕಿ. ನನ್ನ ನಿನ್ನ ಜಾತಿ ಬ್ಯಾರೆಯಾದರು
ಪ್ರೀತಿ ಬಳಗ ಇಬ್ಬರನ್ನು ಕುಡ್ಸಾನ ಆ ದೇವರು.
ಯಾವ ಜನ್ಮದ ಪುಣ್ಯದ ಫಲವೋ ದೇವತಂಗ ನೀ ಸಿಕ್ಕಿ.
ಮರಿಬೇಡ ಗೆಳತಿ, ಮರಿಬೇಡ ಗೆಳತಿ ಪರಸು ಕೋಲೂರನ.
ನಿನ್ನ ಮ್ಯಾಲ ಜೀವ ಇಟ್ಟೇನ, ನೂರಾರು ಕನಸ ಕಟ್ಟಿನ, ನನ್ನ ಸಲುವಾಗಿ ನಮ್ಮೂರ ಬಿಟ್ಟೇನ. ನಿನ್ನ ಚಿಂತಿ ಮಾಡಿ ಮಾಡಿ ಒಳಗೊಳಗ ಸುಟ್ಟೇನ.
ಲಕ್ಷ್ಮಿ, ಓಯ್ ಬಾಯ್ಲ್ ಒದರಾತಾರ ಹುಡುಗರು.
ಊರ ಹೊರಗ ಒಬ್ಬನ ಕರೆಸಿ ಅಂಜಿಕಿ ಹಾಕ್ಯಾರ, ನಮ್ಮ ಹುಡುಗಿನ ಮರಿಲಿ ಕಂದ್ರ ಕಡಿತನ ಅಣತಾರ. ಅಂಜಿಕಿ ಹಾಕಿ ಅರಗಿಣಿ ನಿನ್ನ ಊರ ಬಿಡಿಸ್ಯಾರ, ಎಲ್ಲಿ ಸಿಕ್ಕಲಿ ಕಡಿಬೇಕಂತ ತನಿಖೆ ನಡೆಸ್ಯಾರ. ಅಂಜು ಮಗ ಅಲ್ಲ ಅರಿವೆ ಹಾವ ಬಿಟ್ಟರ,
ನಂದು ಬಳಗೈತಿ ಕರೆವಂತ ಕೈಯ ಹತ್ತಿರ.
ನಿನ್ನ ಪಡೆಯುವ ಹಂಬಲದೊಳಗ ನನಗಿಲ್ಲ ಜೀವದ ಕಬರ, ಜೀವ ಕೊಟ್ಟರೆ ಕೂಡಿಸುತ್ತೀವೋ ಅಂದರ ಗೆಳೆಯಾರ. ನನ್ನ ದೋಸ್ತಿ ದರ್ಬಾರ ಬಳ ಬಳಗೈತಿ ಊರೂರ, ರೆಡಿಯಾಗಿ ಬಾರ ದೋಸ್ತಂದ ಬರ್ತೈತಿ ಕಾರ. ಹೊಳ್ಳಿ ಬರುವಂತ ಹಡದ ಮ್ಯಾಲ ಎರಡು ಮೂರ. ಓಕೆ, ಧನ್ಯವಾದಗಳು.
ಧನ್ಯವಾದಗಳು. ಬರ್ಲಿ ಜೋರಾದ ಚಪ್ಪಾಳೆ.
ಹಾ, ಈಗ ಮುತ್ತೆ ಸಳ್ಳವರಿಂದ ಒದಗಿದ್ದನ್ನು ಕೇಳಿ ಕೇಳಿ ಅನ್ಸ. ದಯಮಾಡಿ ಕಲಾವಿದನ ಹೊರತು ಕಲಾವಿದರನ್ನ ಹೊರತುಪಡಿಸಿ ವೇದಿಕೆ ಮೇಲೆ ಯಾರು ನಿಂದ್ರಬಾರ್ದು. ದಯಮಾಡಿ ಇದೊಂದು ರಿಕ್ವೆಸ್ಟ್, ಯಾರು ನಿಂದ್ರಕ್ ಹೋಗ್ಬೇಡ್ರಿ. ಕಮಿಟಿ ಅವ್ರದ ಕಮಿಟಿ ಅವ್ರು ಹೇಳತ್ತಾರ, ಯಾರ್ ಕಲಾವಿದರನ್ನ ಬಿಟ್ಟು ಯಾರು ಸ್ಟೇಜ್ ಮೇಲೆ ಅದಾರಲ್ಲ ಅವ್ರು ಇಳಿದ್ ಮಟ್ಟ ಸಾಂಗ್ ಚಾಲು ಮಾಡ್ಬೇಡ್ರಿ, ಹಾಡಕ್ ಹೋಗ್ಬೇಡ್ರಿ ಅನ್ನತ್ತಾರ. ದಯಮಾಡಿ ಇಳಿದ್ ಬಿಡ್ರಿ, ದಯಮಾಡಿ ನಿಮ್ಗೆ ಹೇಳೋದು, ಅವ್ರ ಇವ್ರ ಅನ್ನದೇ.
ಹಲೋ ಆತ್ಮೀಯರೇ, ಈ ರಸಮಂಜರಿ ಕಾರ್ಯಕ್ರಮಕ್ಕೆ ದೇಣಿಗೆಯನ್ನು ನೀಡಿರ್ತಕ್ಕಂತಹ ದಾನಿಗಳು ಹತ್ತು ಸಾವಿರ ರೂಪಾಯಿ ಶ್ರೀ ದಾದಾ ಸಾಹೇಬ್ ರಾಧೇಶ್ ಪಾಂಡೆ, ಹತ್ತು ಸಾವಿರ ರೂಪಾಯಿ ಶ್ರೀ ಹತ್ತು ಸಾವಿರದ ಹತ್ತು ಸಾವಿರದ ಒಂದು ರೂಪಾಯಿ ಶ್ರೀ ದಾದಾ ಸಾಹೇಬ್ ರಾಧೇಶ್ ಪಾಂಡೆ, ಹತ್ತು ಸಾವಿರದ ಒಂದು ರೂಪಾಯಿ ಶ್ರೀ ರಾಹುಲ್ ಗಿ ಕುಪ್ಪಗಡ್ಡಿ, ಐದು ಸಾವಿರದ ಒಂದು ರೂಪಾಯಿ ಶ್ರೀ ರವಿ ಬಿ ಕೆಂಗ್ನಾಳ್, ಐದ್ನೂರು ರೂಪಾಯಿ ಶ್ರೀ ಎನ್ ಎಂ ಕುಪ್ಪಗಡ್ಡಿ, ಎರಡ್ ಸಾವಿರ ರೂಪಾಯಿ ಈರಯ್ಯ ಕಟ್ಗೇರಿ ಮಠ್, ಎರಡ್ ಸಾವಿರ ರೂಪಾಯಿ ಮಾದೇವಗೌಡ ಸಂಬಿರಾದರ್, ಒಂದ್ ಸಾವಿರ ರೂಪಾಯಿ ಪ್ರಭು ಗಡೇರ್, ಒಂದ್ ಸಾವಿರದ ಒಂದ್ ರೂಪಾಯಿ ಸಚಿನ್ ಭಜಂತ್ರಿ, ಒಂದ್ ಸಾವಿರ ರೂಪಾಯಿ ಶ್ರೀ ಶಿವಾನಂದ್ ದಳವಾಯಿ, ಒಂದ್ ಸಾವಿರ ರೂಪಾಯಿ ಶ್ರೀ ಧರ್ಮಣ್ಣ ಸಿತಿಮನಿ, ಎರಡ್ ಸಾವಿರ ರೂಪಾಯಿ ಶ್ರೀ ಅಶೋಕ್ ಸಿ ನಿಂಗ್ನೂರ್, ಎರಡ್ ಸಾವಿರ ರೂಪಾಯಿ ಶ್ರೀ ಸು- ಸುರೇಶ್ ವಟಾರ್, ಒಂದ್ ಸಾವಿರ ರೂಪಾಯಿ ಶ್ರೀ ಪ್ರೇಮಾನಂದ್ ಮಹಾಜನ್ ಶೆಟ್ಟಿ, ಒಂದ್ ಸಾವಿರ ರೂಪಾಯಿ ಶ್ರೀ ಚಂದ್ರಶೇಖರ್ ಅಂಬಳಜರಿ, ಎರಡ್ ಸಾವಿರ ರೂಪಾಯಿ ಶ್ರೀ ಸಂಗನಗೌಡ ಬಿ ಪಾಟೀಲ್, ಎರಡ್ ಸಾವಿರ ರೂಪಾಯಿ ಶ್ರೀ ಬಾಬಾಗೌಡ ಈರನಗೌಡ ಪಾಟೀಲ್, ಎರಡ್ ಸಾವಿರ ರೂಪಾಯಿ ಶ್ರೀ ಸುರೇಶ್ ಮಾ ಹಂಚನಾಳ್, ಎರಡ್ ಸಾವಿರ ರೂಪಾಯಿ ಶಿವಾನಂದ್ ಗಂಗ್ ಕಳ್ಸ್ಕೊಂಡ್, ಎರಡ್ ಸಾವಿರ ರೂಪಾಯಿ ಶ್ರೀ ಶಿವಾನಂದ್ ಗಂಗಪ್ಪ ಕಳ್ಸ್ಕೊಂಡ್, ಐದ್ ಸಾವಿರ ರೂಪಾಯಿ ತಾಯಪ್ಪ ಬಂಡಿ ವಡ್ಡರ್ ಮಾಲೀಕರು ಬಾಲಾಜಿ ಕನ್ಸ್ಟ್ರಕ್ಷನ್ಸ್, ಎರಡ್ ಸಾವಿರದ ಐದ್ನೂರು ರೂಪಾಯಿ ಆನಂದ್ ಗಾಯಕ್ವಾಡ್, ಒಂದ್.
ದಯಮಾಡಿ ಎಲ್ಲರೂ ಕೇಳಿ ಬಿಡ್ರಿ. ದಯಮಾಡಿ ಇವ್ರ ಮೂರು ಮಂದಿನ ಬಿಟ್ಟು ಅಂತ.